ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಯಾರೆಲ್ಲ HDFC ಬ್ಯಾಂಕಲ್ಲಿ ಅಕೌಂಟ್ ಹೊಂದಿದ್ದೀರಾ, ಈ ಒಂದು HDFC ಬ್ಯಾಂಕಲ್ಲಿ ನಿಮ್ಮ ಒಂದು ಅಕೌಂಟ್ ಬ್ಯಾಲೆನ್ಸ್ನ ನೀವು ಆರಾಮಾಗಿ ಚೆಕ್ ಮಾಡ್ಕೋಬೋದು ಫ್ರೆಂಡ್. ಅದು ಹೇಗೆ ಚೆಕ್ ಮಾಡೋದು ಅಂತ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ನೀವು ಅರ್ಧಂಬರ್ಧ ನೋಡಿ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಹೋಗಬೇಡಿ. ಈ ಒಂದು ವಿಡಿಯೋನ ನೀವು ಫುಲ್ಲು ನೋಡಿ ಬ್ಯಾಲೆನ್ಸ್ ಚೆಕ್ ಮಾಡಿದರೆ ನಿಮಗೆ 100% ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಆಗುತ್ತೆ ಫ್ರೆಂಡ್. ಅರ್ಧಂಬರ್ಧ ನೋಡಿ ನೀವಾದರೂ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಹೋದರೆ ನಿಮಗೆ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಆಗಲ್ಲ ಫ್ರೆಂಡ್. ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್, ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, HDFC ಬ್ಯಾಂಕಲ್ಲಿ ಅಕೌಂಟ್ ಹೊಂದಿರ ಅಂದರೆ ನಿಮ್ಮೊಂದು ಅಕೌಂಟ್ನಲ್ಲಿ ಬ್ಯಾಲೆನ್ಸ್ನ ನೀವು ಈಸಿಯಾಗಿ ಚೆಕ್ ಮಾಡ್ಬೋದು ಫ್ರೆಂಡ್. ಅದು ಯಾವುದೇ ಒಂದು ಮೊಬೈಲ್ ಆಗಲಿ, ಸಣ್ಣದಾಗಲಿ ದೊಡ್ಡದಾಗಲಿ, ಕೀಪ್ಯಾಡ್ ಆಗಲಿ ಅಥವಾ ಸ್ಕ್ರೀನ್ ಟಚ್ ಮೊಬೈಲ್ ಇರಲಿ, ನೀವು ಆರಾಮಾಗಿ ಬ್ಯಾಲೆನ್ಸ್ ಚೆಕ್ ಮಾಡ್ಬೋದು ಫ್ರೆಂಡ್. ಮೊದಲೇ ಹೇಗೆ ಚೆಕ್ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ ಫ್ರೆಂಡ್. ನೀವೇನಾದರೂ ಅಕೌಂಟ್ ಓಪನ್ ಮಾಡೋ ಒಂದು ಟೈಮ್ನಲ್ಲಿ, <clears throat> ಈಗೇನಾದರೂ ನಿಮ್ಮೊಂದು ಬ್ಯಾಂಕ್ ಓಪನ್ ಮಾಡೋ ಟೈಮ್ನಲ್ಲಿ ನೀವು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಫ್ರೆಂಡ್. ಆ ಒಂದು ಬ್ಯಾಂಕಿಗೆ ಮೊಬೈಲ್ ನಂಬರ್ ಹಾಕಿ ಕೊಟ್ಟಿರ್ತೀವಿ, ಒಂದು ಫಾರ್ಮ್ ಕೊಟ್ಟಿರ್ತಾರೆ ಬ್ಯಾಂಕಲ್ಲಿ. ಆ ಫಾರ್ಮ್ ನೀವು ಫಿಲಪ್ ಮಾಡಿ ಕೊಡ್ತೀರಲ್ಲ ಅಕೌಂಟು ಓಪನ್ ಮಾಡೋ ಒಂದು ಟೈಮ್ನಲ್ಲಿ, ಆವಾಗ ನೀವು ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಆ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರ. ಆ ಒಂದು ಮೊಬೈಲ್ ನಂಬರು ನಿಮ್ಮ ಹತ್ರ ಇರಬೇಕು ಫ್ರೆಂಡ್. ನೀವೇನಾದರೂ ಯೂಸ್ ಮಾಡ್ತಾಯಿದ್ರೆ ಆ ಒಂದು ಮೊಬೈಲ್ ನಂಬರ್ ತೊಗೊಳ್ಳಿ, ಆ ಒಂದು ಮೊಬೈಲ್ ನಿಮ್ಮ ಕೈ ಹಿಡ್ಕೊಳ್ಳಿ. ಆ ಮೊಬೈಲ್ ತೊಗೊಂಡು ಇಲ್ಲಿ ಕಾಣ್ತಿರುವಂಥ ನಂಬರ್ ಇಲ್ಲಿದೆ ನೋಡಿ, ಈ HDFC ಬ್ಯಾಂಕಿಂದು ಕಸ್ಟಮರ್ ನಂಬರ್ ಅದು. ಇದಕ್ಕೆ ನೀವು ಫೋನ್ ಮಾಡಿದರೆ 3 ಸಲ ರಿಂಗ್ ಆಗುತ್ತೆ ಫ್ರೆಂಡ್. 3 ಸಲ ರಿಂಗ್ ಆಗಿ ಅದೇ ಕಟ್ ಆಗುತ್ತೆ. ಅದೇ ಕಟ್ಟಾಗಿ ಒಂದೇ ನಿಮಿಷದಲ್ಲಿ ನಿಮಗೆ ಮೆಸೇಜ್ ಬರುತ್ತೆ ಫ್ರೆಂಡ್. ಆ ಒಂದು ಮೆಸೇಜ್ನಲ್ಲಿ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಕಂಪ್ಲೀಟಾಗಿ ಮೆಸೇಜ್ನಲ್ಲಿ ಇರುತ್ತೆ, ನೀವು ಚೆಕ್ ಮಾಡ್ಕೋಬೋದು ಫ್ರೆಂಡ್. ಫ್ರೆಂಡ್, ಮೇನ್ ಕಾರಣ ಏನಪ್ಪ ಅಂದರೆ ಆ ಒಂದು ನಂಬರ್ ನೀವು ರಿಜಿಸ್ಟರ್ ಆಗಿರಬೇಕು. ನಿಮ್ಮ ಒಂದು ಅಕೌಂಟು <clears throat> bank ಅಕೌಂಟಿಗೆ ಆ ಒಂದು ರಿಜಿಸ್ಟರ್ ನಂಬರ್ <clears throat> link ಆಗಿರ್ಬೇಕು. ಲಿಂಕ್ ಆದರೆ ನಿಮಗೆ ಮೆಸೇಜ್ ಬರುತ್ತೆ, ಎಲ್ಲ ಇನ್ಫಾರ್ಮೇಷನ್ ಕೂಡ ಬರುತ್ತೆ. ನೀವಾದರೂ ಆ ಯೂಸ್ ಮಾಡಿರುವಂಥ ನಂಬರು ಬಿಟ್ಟು ಬೇರೆ ನಂಬರ್ ಯೂಸ್ ಮಾಡ್ತಾಯಿದ್ರೆ ನಿಮಗೆ ಬರಲ್ಲ ಫ್ರೆಂಡ್. ಆ ರೀತಿ ಬರಬೇಕೆಂದರೆ ಮತ್ತೆ ತಿರ್ಗಾ ನಿಮಗೆ ಹೊಸ ನಂಬರ್ ಇರುವಂಥ ನಂಬರ್ನ ಮತ್ತೆ ಬ್ಯಾಂಕಿಗೆ ಲಿಂಕ್ ಮಾಡಿಸ್ಕೊಳ್ಳಿ, ಅಂದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಆ ನಂಬರ್ಗೆ ಯಾವುದೇ ಒಂದು ಅಪ್ಡೇಟ್ ಬರೋ ಹಾಗೆ, ಮೆಸೇಜ್ ಬರೋ ಹಾಗೆ ಮತ್ತೆ ಬ್ಯಾಂಕಿಗೆ ಹೋಗಿ ಒಂದು ಫಾರ್ಮಲ್ಲಿ ನಿಮ್ಮ ನಂಬರ್ ತುಂಬಿ ಫಾರ್ಮಲ್ಲಿ ಕೊಡಿ. ಮತ್ತು ನಿಮಗೆ ಎಲ್ಲ ಥರದ SMS ಬರುತ್ತೆ ಬ್ಯಾಂಕಿನ ಕಡೆಯಿಂದ ಫ್ರೆಂಡ್. ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ HDFC ಬ್ಯಾಂಕಲ್ಲಿ ನೀವು ಹೇಗೆ ಬ್ಯಾಲೆನ್ಸ್ ಚೆಕ್ ಮಾಡೋದು ಅಂತ. ಹಾಗೆ ಈ ಒಂದು ನಿಮಗೆ ವಿಡಿಯೋ ನಿಮಗೆ ಪವರ್ಫುಲ್ಲಾಗಿ ಯೂಸ್ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಸಿಗೋಣ. Take care, bye friend.